ಬನ್ನಿ ಸರ್, ಇಲ್ಲಿ ಬನ್ನಿ.
ಕುಳಿತಿರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರಿಗೂ, ನಮ್ಮ ಸಿನಿಮಾದ ಎಲ್ಲ ಮಹನೀಯರಿಗೂ, ನಿರ್ದೇಶಕರು, ನಿರ್ಮಾಪಕರು ಮತ್ತು ನಮ್ಮ ಎಲ್ಲ ಆತ್ಮೀಯ ಬಂಧುಗಳಿಗೆ, ಅಕಸ್ಮಾತ್ ನಾನು ನಮ್ಮ ಕಚೇರಿಗೆ ಬಂದೆ, ಆಗ ಬಂದಾಗ ಇಲ್ಲ ಹಿಂಗೆ ನಮ್ಮ ಧರ್ಮಿಷ್ಟ ಫಿಲಮ್ನ ಹಿಂಗೆ ಒಂದು ಟ್ರೇಲರ್ನ ರಿಲೀಸ್ ಮಾಡ್ತಾ ಇದ್ದೀವಿ ಅಂತೇಳಿ ಭಾಳ ಆತ್ಮೀಯವಾಗಿ ತಾವು ಇದು ಮಾಡಿದ್ರಿ. ಬರ್ತಾ ಇರ್ತೀನಿ ಯಾವಾಗಾದ್ರೂ ಒಂದು ಸ್ವಲ್ಪ ಟೈಮ್ ಸಿಕ್ಕಾಗ ಈ ಕಡೆಗೆ ಬಂದು ಹೋಗ್ತೀನಿ. ಇವತ್ತು ನಮ್ಮ ಪಶ್ಚಿಮ ಜೊತೆಗಿರೋರು ಮತ್ತು ಎಲ್ಲ ನಮ್ಮ ಆತ್ಮೀಯ ಬಂಧುಗಳು ಎಲ್ಲ ಜೊತೆಗಿರೋ ಸಂತೋಷ ಆಯಿತು. ಒಂದು ಚಿತ್ರರಂಗ ಇವತ್ತು ನಡೀಬೇಕು ಅಂದರೆ ಇವತ್ತು ಭಾಳನೇ ಕಷ್ಟದ ಕಾಲ ಇದೆ. ಇವಾಗ ಹೇಳ್ತಾ ಇದ್ರು, ಒಂದು ವ್ಯಾಕ್ಯೂಮ್ ಕ್ರಿಯೇಟ್ ಆಗ್ಬಿಟ್ಟಿದೆ, ದೊಡ್ಡ ದೊಡ್ಡವರು ಎಲ್ಲರೂ ದೊಡ್ಡ ಸಿನಿಮಾ ಮಾಡ್ತಾ ಇದ್ದಾರೆ. ಒಂದು ಕಾಲದಲ್ಲಿ ಒಬ್ಬ ಕಲಾವಿದರುಗಳು ಒಂದು 5ರಿಂದ 10 ಫಿಲಮ್ ಒಂದು ವರ್ಷದಲ್ಲಿ ಮಾಡೋರು. ನಮ್ಮ ಚಿತ್ರರಂಗದ ಮಂದಿರಗಳಿಗೆ, ಚಿತ್ರಮಂದಿರಗಳಿಗೆ ಪಿಕ್ಚರ್ಗಳು ಸಿಗ್ತಾ ಹೋಗೋದು, ಎಲ್ಲ ವರ್ಗದವ್ರಿಗೂ ಸಿಗೋದು. ABC centres ಏನಿತ್ತು ಎಲ್ಲದೂ ಇವಾಗ ಎ ಮಾತ್ರ ಓಡಬೇಕು ಅನ್ನೋ ಮಟ್ಟಕ್ಕೆ ನಾವು ಬಂದ್ಬಿಟ್ಟಿದ್ದೀವಿ. ಅಂದರೆ ಸೂಪರ್ ಮಾಲ್ಗಳು, ಮಾಲಿಗೆ ತಕ್ಕಂತೆ ಸಿನಿಮಾ ಮತ್ತು ಸಿಂಗಲ್ ಸ್ಕ್ರೀನ್ಸ್ ಎಲ್ಲವೂ ಕೂಡ ಕಡಿಮೆ ಆಗ್ತಾ ಹೋದ್ವು. ಜನನೂ ಕೂಡ ತಮ್ಮ ನೋಟವನ್ನು ಬದಲಾವಣೆ ಮಾಡಿಕೊಂಡ್ರು ಅಂತೇಳಿ ಕೂಡ ಭಾವಿಸ್ತೀನಿ. ಯಾಕಂದರೆ ಜನ ಈಗ ಟಿವಿಗೆ, TV ಸೀರಿಯಲ್ಗೆ, ಮಿನಿ ಸ್ಕ್ರೀನ್ಸಿಗೆ ಜಾಸ್ತಿ ಹೋದಂಥ ಲಕ್ಷಣಗಳು ಕೂಡ ಒದೆ ಬಂತು. ಇಂಥ ಸಂದರ್ಭದಲ್ಲಿ ಮೈಸೂರಿನ ನಮ್ಮ ನಿರ್ಮಾಪಕರು ಇವತ್ತು ನಿಂತುಬಿಟ್ಟು ಒಂದು ಸಿನಿಮಾನ ಮಾಡಿ ರಾಜ್ಕುಮಾರ್ ಅವ್ರನ್ನ ಕಾಣಬೇಕು ಅಂದರೆ, ರಾಜ್ಕುಮಾರ್ ದೇವ್ರು ಕಾಣಬೇಕು ಅಂದರೆ ಭಕ್ತರು ಕಂಡ ಹಂಗೆ ರಾಜ್ಕುಮಾರ್ ಅವ್ರನ್ನ ಕಾಣ್ಬೇಕು, ರಾಜ್ಕುಮಾರ್ ಅಭಿಮಾನಿಗಳನ್ನ ಕಂಡ್ರೆ ಸಾಕು ಅಂತ.
ಅದು ಆ ಊರನ್ನ ರೀಚ್ ಆಗ್ಬಿಟ್ರೆ ಹೆಚ್ಚು ಕಡಿಮೆ ಇವತ್ತಿಗೂ ಕೂಡ ರಾಜ್ಕುಮಾರ್ ಅಭಿಮಾನಿಗಳ ಬಳಗ ಏನಿದೆ, ಅವ್ರನ್ನ ಪ್ರೀತಿ ಮಾಡೋರು ಏನಿದ್ದಾರೆ, ಆ ಕಾಲದಿಂದ ಹಿಡಿದು ಇವತ್ತಿನ ಸಣ್ಣ ಮಕ್ಕಳವರೆಗೂ ಕೂಡ ಅವ್ರನ್ನ ಗೌರವಿಸೋರಿದ್ದಾರೆ, ಅವ್ರನ್ನ ಇವತ್ತಿಗೂ ಕೂಡ ಅನುಕರಣೆಯನ್ನ ಮಾಡೋರಿದ್ದಾರೆ.
Incoming call from Guruji identified by Truecaller.
ಹಾಗಾಗಿ ಇವತ್ತು ನಮ್ಮ ಅಜಿತ್ ಅವ್ರನ್ನ ಹಾಕೊಂಡು ಅವ್ರನ್ನ ನಾನು ಹೇಳ್ತಾ ಇದ್ದೆ, ಅವರು ಯೂಟ್ಯೂಬ್ಸಲ್ಲಿ ಮಾಡಿರೋದನ್ನ ನಾನು ನೋಡ್ತಾ ಇರ್ತೀನಿ. ಯಾವಾಗಲೂ ರಾಜ್ಕುಮಾರ್ ಅವ್ರು ನೋಡಬೇಕು ಅಂದ್ರೆ ಅವ್ರನ್ನ ನೋಡಬೇಕು ಅಂತೇಳಿ. ಎಷ್ಟೋ ಜನ ಕಲಾವಿದರುಗಳು ಆ ಥರ ರಾಜ್ಕುಮಾರ್ ಅವ್ರನ್ನ ನೋಡೋಕ್ಕಾಗದೇ ಇರೋರು ಒಂದ್ಸರಿ ರಾಜ್ಕುಮಾರ್ ಅವ್ರನ್ನ ಸ್ಟೇಜ್ ಮೇಲೆ ನೋಡ್ಬಿಟ್ರಪ್ಪ ಅಂತೇಳಿ ಆ ಥರದ ಒಂದು ಭಾವನೆ ಇಟ್ಕೊಂಡು ರಾಜ್ಕುಮಾರ್ ಅವರು ಬಗ್ಗೆ ಅಭಿಮಾನದಿಂದ ಒಂದು ತಾವು ಚಿತ್ರವನ್ನು ನಿರ್ಮಾಣ ಮಾಡಿ ಅವರ ಹೆಸರಿನಲ್ಲೇ ಪೂರ್ಣವಾಗಿ ಮಾಡಿ ಮತ್ತು ಅವರ ಅನುಕರಣೆಯನ್ನು ಮಾಡಿ ಅವ್ರನ್ನೇ ಪೂರ್ತಿಯಾಗಿ ಸ್ಫೂರ್ತಿಯಾಗಿ ಇಟ್ಕೊಂಡಿದ್ರು.
Incoming call from Guruji identified by Truecaller.
ಅದಕ್ಕೆ ನಾನು ಒಬ್ಬ ಅಭಿಮಾನಿನೇ. ಅಭಿಮಾನಿ ದೇವರುಗಳಲ್ಲಿ ಅಂತ ಹೇಳಿದ ರಾಜ್ಕುಮಾರ್ ಅವರು ಏನು ಹೇಳ್ತಾರೆ, ನಮ್ಮ ದೇವರಿಗೆ ನಾವು ನಮನವನ್ನ ಸಲ್ಲಿಸ್ಬೇಕು ಅಂದ್ರೆ ಈ ತರ ಚಿತ್ರ ಮಾಡಿದಾಗ ಅದನ್ನು ಜನ ಸ್ವೀಕಾರ ಮಾಡಿ ಜನ ಆದಷ್ಟು ಇದನ್ನ ತಲುಪುವ ಹಾಗೆ ನಮ್ಮ ಸುರೇಶ್ ಅವರು ಸಿರಿ ಕನ್ನಡದವರು ಅವರನ್ನು ತಲುಪಿಸೋ ಹಾಗೆ ಮಾಡಿಕೊಟ್ರೆ ಅದು ಒಂದು ಸ್ವಲ್ಪ ಇವಾಗ social media is very strong. ಅದನ್ನು ಸ್ವಲ್ಪ ನಾವು ಕರೆಕ್ಟಾಗಿ ಇವತ್ತಿಂದ ಶುರು ಮಾಡ್ಕೊಂಡ್ರೆ ಅವರಿಗೆ ತಲುಪಿದ್ರೆ ಜನ ಯಾವುದನ್ನು ಕಾಂತಾರನ ಮಾಡಿದಾಗ ಇದೇ ಸ್ಟುಡಿಯೋದಲ್ಲಿ ಮೊದಲನೇ ಸಾರಿ ನಾವು ಕಾಂತಾರ ಪ್ರೆಸ್ ಮೀಟ್ನ ಕರೆದಾಗ 4-5 ಜನ ಪ್ರೆಸ್ನವ್ರು ಮಾತ್ರ ಬಂದಿದ್ರು. ಪ್ರೆಸ್ನವ್ರು ಬರಲಿಲ್ಲ ಕಾಂತಾರ ಮೊದಲನೇದು ತಕ್ಕದಾಗ. ಒಂದು 15 ದಿನಕ್ಕೆ ಪ್ರೆಸ್ನವರೆಲ್ಲರೂ ಕಾಯ್ತಾ ಇದ್ರು ರಿಷಬ್ ರೆಡ್ಡಿ ಅವರಿಗೆ ಇದೇ ಇದರಲ್ಲಿ. ಅಂದರೆ ಕಾಲ ಜನ ಹೇಗೆ ತಗೊಳ್ತಾರೆ, ಹೇಗೆ ಇದು ಮಾಡ್ತಾರೆ ಅನ್ನೋದ್ರ ಮೇಲೆ. ಹಾಗೆ ಅಂತ ಒಂದು ವರವನ್ನು ದೇವರು ನಿಮಗೆ ಕರುಣೆ ಮಾಡಲಿ. ಆ ಒಂದು ಶುಭ ಒಂದು ಅಭಿಮಾನಿಗಳ ಬಳಗ ನಿಮ್ಮ ಜೊತೆಗೆ ಸಿಗಲಿ. ಕನ್ನಡ ತನವನ್ನ ಕನ್ನಡವನ್ನು ಬೆಳೆಸ್ಕೊಂಬಂದೆ ರಾಜ್ಕುಮಾರ್ ಅವರಿಗೆ ಅವ್ರನ್ನ ಅನುಕರಣೆ ಮಾಡ್ತಾರೆ ಅಂದ್ರೆ ಅದು ಮೈಸೂರು ಭಾಗಕ್ಕೆ, ಮಂಡ್ಯ ಭಾಗಕ್ಕೆ ಅಂದ್ರೆ ಕನ್ನಡ ಎತ್ತಿ ಎತ್ತಿ ಬಾವುಟವನ್ನು ಹಾರಿಸ್ತಕ್ಕಂಥ ನವೆಂಬರ್ ತಿಂಗಳಲ್ಲಿ ಇದನ್ನು ಕನ್ನಡ ರಾಜ್ಯೋತ್ಸವದ ಹೊತ್ತಿನಲ್ಲಿ ಇದನ್ನು ಮಾಡ್ತಾ ಇದ್ದೀರಂದ್ರೆ ಎಲ್ಲರಿಗೂ ತಲುಪೇ ತಲುಪುತ್ತೆ ಅಂತಕ್ಕಂಥ ವಿಶ್ವಾಸ ನನಗಿದೆ. ದೇವರು ಧರ್ಮಿಷ್ಠನ ಈ ಪಾತ್ರಗಳು ಕಥೆ ಇವಾಗಿನ ಕಾಲದಲ್ಲಿ ಬರೋದು ತುಂಬಾನೇ ಕಷ್ಟ. ಎಲ್ಲ ಕೊಚ್ಚೋದು ಕಡಿಯೋದು ಈ ಥರದ್ದು ಜಾಸ್ತಿ ಸಿನಿಮಾದಲ್ಲಿ ಒಂದು ಮೌಲ್ಯಗಳನ್ನು ಎತ್ತಿ ಹಿಡಿತಕ್ಕಂಥ ಒಂದು ಚಿತ್ರ, ಒಂದು ಕಥಾ ವಸ್ತು ಬಂದಿದೆ ಅಂದರೆ ಜನ ಇದನ್ನು ಎತ್ತಿ ಹಿಡಿತಾರೆ ಅಂತಕ್ಕಂಥ ವಿಶ್ವಾಸ ನನಗಿದೆ. ಹಾಗಾಗಿ ಒಳ್ಳೇದಾಗಲಿ, ದೇವರು ನಿಮ್ಗೆ ಒಳ್ಳೇದು ಮಾಡಲಿ ಅಂತೇಳಿ ನಿರ್ದೇಶಕರಿಗೂ, ನಿರ್ಮಾಪಕರಿಗೂ, ಕಲಾವಿದರಿಗೂ ಈ ತಂಡದಲ್ಲಿ ಮತ್ತೆಲ್ಲದಕ್ಕಿಂತ ನಮ್ಮ ಕಾಕಿ ಹಾಕೊಂಡು ನಮ್ಮ ಆಟೋ ರಿಕ್ಷಾ ಬಂಧುಗಳು ಬಂದಿದ್ರು, ನಮ್ಮ ಬಂಧುಗಳು ಬಂದಿದ್ರು. ಅವ್ರು ಭಾಳ ಅಭಿಮಾನದಿಂದ ನಮ್ಮನ್ನ ಎಲ್ಲರನ್ನು ಅವರಿಗೆ ಸ್ಟ್ರೆಂಗ್ತ್ ಕೊಟ್ಬಿಟ್ರೆ, ಅವ್ರು ನಮಗೆ ಸ್ಟ್ರೆಂಗ್ತ್ ಕೊಟ್ಬಿಟ್ರೆ ಎಲ್ಲಿ ಬೇಕಾದ್ರೂ ತಲುಪ್ಬೋದು ಅಂತ ಹೇಳಿ ಭಾವಿಸ್ತೀನಿ ಅಲ್ವಾ ವೆಂಕಟೇಶ್ ಅವರೇ?
ಹಾಗಾಗಿ ಇಷ್ಟು ಮಾತುಗಳನ್ನು ಆಡ್ತಾ ತಮ್ಮೆಲ್ಲರಿಗೂ ನಾನು ಅಕಸ್ಮಾತ್ ಇವತ್ತು ಬಂದೆ, ನನಗೂ ಒಂದು ಅವಕಾಶ ಮಾಡಿಕೊಟ್ಟಿದ್ದೀರಿ ವೇದಿಕೆ ಮೇಲೆ ಬರೋದಕ್ಕೆ. ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತುಗಳಿಗೆ ವಿರಾಮವನ್ನು ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರೂ ಮೇಲಿರುವ ಗಣ್ಯರಿಗೆ ಹಾಗೂ ಎಲ್ಲ ಕಲಾಭಿಮಾನಿಗಳಿಗೆ ಹಾಗೆ ಧರ್ಮಿಷ್ಠ ಚಿತ್ರತಂಡಕ್ಕೆ ನಿರ್ಮಾಪಕರಾದ ಸುರೇಶ್ ಗೋಲ್ಡ್ ಸುರೇಶ್ ಹಾಗೆ ನಿರ್ದೇಶಕರಾದ ನಮ್ಮ ಕರ್ನಾಟಕ ಚಲನಚಿತ್ರ ನಿರ್ದೇಶಕರ ಸಂಘ ಅಂದರೆ ಪುಟ್ಟಣ್ಣ ಕಣಗಾಲ್ ಅವರು ಕಟ್ಟಿದಂಥ ಸಂಸ್ಥೆ ನಮ್ಮದು 42 ವರ್ಷದಿಂದ. ಆದರೂ ಇವರು 3-4 ಸಿನಿಮಾ ಮಾಡಿದ್ರು ನಮ್ಮಲ್ಲಿ ಮೆಂಬರ್ ಆಗಿರಲಿಲ್ಲ. ನಾನೇ ಒಂದ್ಸರಿ ಬನ್ರಿ ಮೆಂಬರ್ ಆಗಬೇಕು ಅಂತ ಮೆಂಬರ್ ಆದರು. ಅವಾಗ ನಮಗೆ ಅಗತ್ಯವಾಗಿ ಮೈಸೂರು ವಲಯಕ್ಕೆ ಒಬ್ಬರು ಡೈರೆಕ್ಟರ್ ಬೇಕಿತ್ತು. ಸರಿಯಾಗಿ ಮಾಧ್ಯಮದವರು ಸಿಕ್ಕಿದ್ರು, ನಾವು ಮಾಧ್ಯಮದವರು, ಅವರು ಮಾಧ್ಯಮದವರು, ಆತ್ಮೀಯರಾದ್ವಿ. ಹಾಗೆ ನಾವು ಏನೇ ನಮ್ಮ ಸಂಘದ ಕಾರ್ಯಕ್ರಮಗಳು ಅಥವಾ ಏನೇ ವಿಷಯ ಇದ್ರೂ ಅವರಿಗೆ ಕಾಲ್ ಮಾಡಿ ತಿಳಿಸ್ತೀವಿ. ಅವರು ಮೈಸೂರು ವಲಯ ಸಂಬಂಧಪಟ್ಟ ಹಾಗೆ ಏನು ಡೈರೆಕ್ಟರ್ಗಳಿದ್ದಾರೆ ಅವರಿಗೆ ಅದನ್ನು ಇನ್ಫಾರ್ಮೇಶನ್ ಕೊಟ್ಟು ನಮಗೆ ಸಹಕಾರ ಮಾಡ್ತಾರೆ. ಅವರಿಗೆ ಧನ್ಯವಾದಗಳು. ಹಾಗೆ ಧರ್ಮಿಷ್ಠ ಚಿತ್ರಕ್ಕೂ ಚಿತ್ರತಂಡಕ್ಕೂ ಎಲ್ರಿಗೂ ಶುಭವಾಗಲಿ. ಮತ್ತೆ ಒಂದೇ ಒಂದು ನಿಮಿಷ, ನಮ್ಮ ಕುಮಾರ್ ಬಂಗಾರಪ್ಪ ಅವರ ಸಿನಿಮಾ ತಾಳಿಕಟ್ಟುವ ಶುಭವೇಳೆ ನಾನು ಡೈರೆಕ್ಷನ್ ಮಾಡಿ 2003ರಲ್ಲಿ ಡೈರೆಕ್ಷನ್ ಮಾಡಿದ್ದು, 22-23 ವರ್ಷನೇ ಆಗ್ತಾ ಇದೆ. ಆದರೂ ಕೂಡ ಇವತ್ತಿಗೆ ಅವರು ಬದಲಾಗಲಿಲ್ಲ, ಹಾಗೆ ಇದ್ದಾರೆ. ಅದೊಂದು ಖುಷಿಯಾದ ವಿಷಯ. ಅವರಲ್ಲಿ ಇನ್ನೊಂದು ಮನವಿ, ಕೇಳಿದಾಗೆಲ್ಲ ಸಹಕಾರ ಮಾಡಿದ್ದಾರೆ. ನಾವು ಕೂಡ ಹಿಂದೆ ಪ್ರೆಸ್ ಮೀಟ್ ಮಾಡಿದಾಗ ಕೇಳಿದಾಗ ಸಹಕಾರ ಮಾಡಿದ್ದಾರೆ, ಮಾಡ್ತಾನೆ ಇದ್ದಾರೆ. ಆದ್ರೆ ಇವತ್ತು ಒಂದು ರೇಣುಕಾಂಬ ಹಿಂದೆ ಇದು ಎಡಿಟಿಂಗ್ ರೂಮ್, ನಾವೆಲ್ಲ ಅಸಿಸ್ಟೆಂಟ್ ಡೈರೆಕ್ಟರ್ ಅಸೋಸಿಯೇಟ್ ಆಗಿದ್ದಾಗ ಈ ಜಾಗದಲ್ಲಿ ಅದೆಷ್ಟೋ ಸಿನಿಮಾಗಳು ವರ್ಕ್ ಮಾಡಿದಾಗ ನಾವಿಲ್ಲಿ ಕೂತ್ಕೊಂಡು ವರ್ಕ್ ಮಾಡ್ಕೊಂಡು ಹೋಗ್ತಾ ಇದ್ವಿ. ಇವತ್ತು ಅದೇ ಜಾಗದಲ್ಲಿ ಒಂದು ಚಿತ್ರಮಂದಿರವನ್ನ ಮಾಡಿ ಎಲ್ಲಾ ನಿರ್ಮಾಪಕರಿಗೆ ನಿರ್ದೇಶಕರಿಗೆ ಅನುಕೂಲವಾಗಲಿ ಅಂತ ಮಾಡಿದ್ದಾರೆ. ಹಾಗೆ ಕೆಲವು ಒಂದು ಸಣ್ಣ ಪುಟ್ಟ ಪುಟ್ಟ ನಿರ್ಮಾಪಕರು ಇರ್ತಾರೆ, ಕಷ್ಟ ಸಮಯದಲ್ಲಿ ಬಂದಾಗ ನಿಮ್ಮ ಸಹಕಾರ ಆಶೀರ್ವಾದ ಅವರ ಮೇಲೆ ಇರಲಿ, ನಿಮ್ಮ ಪ್ರೋತ್ಸಾಹ ಅವರ ಮೇಲೆ ಇರಲಿ ಅಂತ ಕೇಳುತ್ತಾ ನಾನೀಗ ನಮ್ಮ ಧರ್ಮಿಷ್ಠ ಚಿತ್ರದ ಟೀಸರ್ನ ಲಾಂಚ್ ಮಾಡ್ತಾ ಇದ್ದೇನೆ. ಚಿತ್ರತಂಡಕ್ಕೂ ನಿರ್ದೇಶಕರಿಗೂ ನಿರ್ಮಾಪಕರಿಗೂ ಶುಭವಾಗಲಿ.
ಎಲ್ರಿಗೂ ನಮಸ್ಕಾರ. ಈಗ ಸರ್ ಟೀಸರ್ನ ಲಾಂಚ್ ಮಾಡಿದ್ದಾರೆ. ದಯಮಾಡಿ ನೀವೆಲ್ಲ ಯೂಟ್ಯೂಬ್ ಅಲ್ಲಿ ಸಿರಿ ಮ್ಯೂಸಿಕ್ನ ಸರ್ಚ್ ಮಾಡಿ, ಅದ್ರಲ್ಲಿ ಧರ್ಮಿಷ್ಠ ಟ್ರೈಲರ್ ಲಾಂಚ್ ಆಗಿದೆ. ದಯಮಾಡಿ ಎಲ್ಲರೂ ಕ್ಲಿಕ್ ಮಾಡಿ ಸಪೋರ್ಟ್ ಮಾಡಿ. ನಿಮ್ಮ ಎಲ್ಲಾ ಸ್ನೇಹಿತರಿಗೂ ಕೂಡ ಅದನ್ನ ಫಾರ್ವರ್ಡ್ ಮಾಡಿ. ಈ ಸಿನಿಮಾ ಕಲಾವಿದರಿಗೆ, ಈ ಸಿನಿಮಾಗೆ ನಿಮ್ಮ ಸಹಕಾರ ಪ್ರೋತ್ಸಾಹ ಕೊಡಿ ಅಂತ ಕೇಳ್ಕೊಳ್ತೀನಿ. ದಯಮಾಡಿ ಎಲ್ಲ ಯೂಟ್ಯೂಬ್ ಓಪನ್ ಮಾಡಿ ಸಿರಿ ಮ್ಯೂಸಿಕ್ ಅಂತ ಸರ್ಚ್ ಮಾಡಿ, ಅದ್ರಲ್ಲಿ ಧರ್ಮಿಷ್ಠ ಟ್ರೈಲರ್ ಇದೆ, ಕ್ಲಿಕ್ ಮಾಡಿ.
ವೇದಿಕೆ ಮೇಲಿರೋ ಎಲ್ಲರಿಗೂ ನಮಸ್ಕಾರ ಮಾಡ್ತಾ, ಧರ್ಮಿಷ್ಠ ಚಿತ್ರ ಈ ನಡುವೆ ಆಗಿರೋ ಚಿತ್ರಗಳಲ್ಲಿ ನಮ್ಮ ರಾಜಣ್ಣವರು ಇವರು ಮಾಡಿದ್ದಾರೆ ಪಾತ್ರಧಾರಿ. ಅವ್ರಿಗೆಲ್ಲ ಒಳ್ಳೇದಾಗಿ, ಎಲ್ಲ ಕಲಾವಿದರಿಗೂ, ನಮ್ಮ ಗೋಲ್ಡ್ ಸುರೇಶ್ ಪ್ರೊಡ್ಯೂಸರ್ಗೆ ಒಳ್ಳೆ ಚೆನ್ನಾಗಿ ದುಡ್ಡು ಬಂದು ಇನ್ನೂ ಹತ್ತಾರು ಪಿಕ್ಚರ್ ಮಾಡೋ ಯೋಗ ಕೊಟ್ಟು, ಡೈರೆಕ್ಟ್ರ್ 3 ಮಾಡಿದ್ದಾರೆ, ಇನ್ನೂ ಒಂದು 100 ಮಾಡಲಿ. ನಮ್ಮ ಸಾಯಿ ಪ್ರಕಾಶ್ ಅವರ ಈ ಥರ ಸೇರ್ಕೊಳ್ಳಿ. ಕನ್ನಡ ಚಿತ್ರರಂಗ ಸುಭಿಕ್ಷವಾಗಿರಲಿ. Dharmishta, wish you all success.
ಎಲ್ಲರಿಗೂ ನಮಸ್ಕಾರ. ವೇದಿಕೆಯಲ್ಲಿರೋಂಥ ದನಿಗಳಿಗೆಲ್ಲ ನಮಸ್ಕಾರ ಹೇಳ್ತಾ, ನಾನು ಗೋಲ್ಡನ್ ಸುರೇಶ್, ಮೈಸೂರಲ್ಲಿರೋದು. ಇದು ನನ್ನ ಮೊದಲನೇ ಫಿಲಮ್ಮು. ಮೊದಲನೇ ಫಿಲಮಲ್ಲಿ ಜೂನಿಯರ್ ರಾಜ್ಕುಮಾರ್ ಅವರು ಆಕ್ಟಿಂಗ್ ಮಾಡಿರೋದು ತುಂಬಾ ನಮಗೆ ಖುಷಿ ಆಯ್ತು. ಜೊತೆಗೆ ಇವತ್ತು ಕುಮಾರ್ ಬಂಗಾರಪ್ಪ ಅವ್ರು ಬಂದಿರೋದಂತೂ ನಂಗೆ ಖುಷಿ ನಂಗೆ ತಡೆಯಕ್ಕಾಗ್ತಾ ಇಲ್ಲ. ಯಾಕಂದ್ರೆ ಇವತ್ತು ಒಳ್ಳೆ ದಿನ ಒಳ್ಳೆ ಟೈಮಲ್ಲಿ ಬಂದಿದ್ದಾರೆ. ನಮ್ಗೆ ಅವ್ರ ಆಶೀರ್ವಾದ ನಮ್ಗೆ ಯಾವಾಗಲೂ ಇರ್ಲಿ ಅಂತ ನಾನು ಕೇಳ್ಕೊತೀನಿ. ಮತ್ತೆ ಇಷ್ಟೊಂದು ಜನ ಇವತ್ತು ಬರ್ತಾರೆ ಅಂತ ನಂಗೆ ಗೊತ್ತಿರಲಿಲ್ಲ. ಇಷ್ಟೊಂದು ಬಂದಿರೋದು ನಂಗೆ ತುಂಬಾ ಖುಷಿ ಆಗ್ತಾ ಇದೆ. ಥಿಯೇಟರ್ ಅಂತೂ ಮೊದಲನೇ ದಿವಸ ಇನ್ನೂ ಫುಲ್ಲು ಜನ ಬರ್ತಾರೆ, ಎಲ್ಲ ಥಿಯೇಟರ್ ತುಂಬಾ ಜನ ಸೇರ್ತಾರೆ, ಎಲ್ಲರೂ ನೋಡ್ತೀರಾ ಅಂತ ನಾನು ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಈ ಫಿಲಮ್ಗೆ ನಮ್ಮ ಡೈರೆಕ್ಟರ್ ಆದ ಪುಸ್ವಾಮಿ ಅವರು ತುಂಬಾ ನಮ್ಮ ಮೇಲೆ ಗೌರವ ಇಟ್ಟು ತುಂಬಾ ಒಳ್ಳೊಳ್ಳೆ ಅವರೇ ಜವಾಬ್ದಾರಿ ತಗೊಂಡು ನಮ್ಗೆ ಏನು ಹೇಳ್ದೆ ಮಾಡ್ತೀವಿ ತುಂಬಾ ಜವಾಬ್ದಾರಿ ತಗೊಂಡು ಒಳ್ಳೆ ಇದು ಧರ್ಮಿಷ್ಠ ಫಿಲಮ್ನ ತುಂಬಾ ಚೆನ್ನಾಗಿ ನಡ್ಸ್ಕೊಂಡ್ ಬಂದಿದ್ದಾರೆ. ಇಲ್ಲಿವರೆಗೂ ಮುಂದಕ್ಕೂ ಒಳ್ಳೆ ಇದು ಮಾಡ್ತಾರೆ ಅಂತ ನಾನು ಕೇಳ್ಕೊಳಕ್ಕೆ ನಾನು ಇಷ್ಟಪಡ್ತೀನಿ.
ಯುವ ನಟರಾದಂತಹ ಕುಮಾರ್ ಬಂಗಾರಪ್ಪರವ್ರಿಗೆ ನಮ್ಮ ಗೋಲ್ಡನ್ ಸುರೇಶ್ ರವರು ಅಭಿನಂದಿಸ್ತಾ ಇದ್ದಾರೆ.
ನಿಮ್ಗೆ ಮಾಡೋದು ಅವಕಾಶ ಸಿಗ್ತಾರೆ, ನಂಗೆ ಭಾರಿ ಖುಷಿ ಆಗ್ತದೆ.
ಎಲ್ರಿಗೂ ನಮಸ್ಕಾರ. ಕುಮಾರ್ ಬಂಗಾರಪ್ಪ ಸರ್ ಅವ್ರ ಮೊಬೈಲ್ನ ಓಪನ್ ಮಾಡಿ ನಮ್ಮ ಒಂದು ರಿಕ್ವೆಸ್ಟ್ಗೆ ಬೆಲೆ ಕೊಟ್ಟು ಅವರ ಮೊಬೈಲಲ್ಲಿ ಟೀಸರ್ ಓಪನ್ ಮಾಡಿ ಲೈಕ್ ಮಾಡಿ ಕಮೆಂಟ್ ಕೊಟ್ಟಿದ್ದಾರೆ. ದಯಮಾಡಿ ತಾವುಗಳು ಕೂಡ ಒಂದು ಲೈಕ್ ಮತ್ತೆ ಕಾಮೆಂಟ್ ಕೂಡ ಮೂಲಕ ಒಂದು ಈ ಸಿನಿಮಾ ಧರ್ಮಿಷ್ಠ ಸಿನಿಮಾಗೆ ಸಹಕಾರ ನೀಡಬೇಕಾಗಿ ಕೇಳ್ಕೊಳ್ತೀವಿ. ಕುಮಾರ್ ಬಂಗಾರಪ್ಪ ಸರ್ಗೆ ತುಂಬಾ ತುಂಬಾ thank you.
ಹಾಗೆ ನಮ್ಮ ಟೀಸರ್ ಬಿಡುಗಡೆಗೆ ಬಂದಂತಹ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಉಪಾಧ್ಯಕ್ಷರಾದಂತಹ ಶಿಲ್ಪಾ ಶ್ರೀನಿವಾಸ್ ಅವರಿಗೆ ಅಭಿನಂದನೆಗಳು.
ಕನ್ನಡದಲ್ಲಿ ಮಾಡಿ ಸರ್. ಅಲ್ಲ, ಕನ್ನಡದಲ್ಲಿ ಅಂತ ಹೇಳಿ, ಇಂಗ್ಲೀಷಲ್ಲಿ ಮಾಡ್ತಾ ಇದ್ರೆ ಬರ್ತಾ ಇಲ್ಲ, ಕನ್ನಡದಲ್ಲಿ ಮಾಡಿದ್ರೆ ಮಾತ್ರ ಬರ್ತದೆ.
ದಯವಿಟ್ಟು ಎಲ್ಲ ಅತಿಥಿಗಳು ನಮ್ಮ ಒಂದು ಟ್ರೈಲರ್ನ ನೋಡ್ಕೊಂಡು ಹೋಗ್ಬೇಕು ಅಂತ ಕೇಳ್ಕೊತೀನಿ.
ಹತ್ರ ಬಂದ್ಬಿಡಪ್ಪ.
ಹಾಗೆ ನಂತರ NRK ವಿಶ್ವನಾಥ್ರವ್ರಿಗೆ ಅಭಿನಂದನೆಗಳು. ಇಲ್ಲ, ಕೊಡಿ ಕೊಡಿ ಕೊಡಿ, ಬನ್ನಿ.
ಆನಂತರ ನಮ್ಮ ಸುವರ್ಣ ಕರ್ನಾಟಕ ಚಲನಚಿತ್ರ ವಿತರಕರ ಸಂಘದ ನವಶಕ್ತಿ ನಾಗರಾಜರವ್ರಿಗೆ ಅಭಿನಂದನೆಗಳು.
ಗೋಲ್ಡ್ ಮಿಕ್ಸ್ ಆಗಿದೆ ಸರ್.
Okay sir, okay. ಹಾಗೆ ಸಿರಿ ಮ್ಯೂಸಿಕ್ನ ವ್ಯವಸ್ಥಾಪಕ ನಿರ್ದೇಶಕರಾದಂತಹ ಸುರೇಶ್ ಚಿಕ್ಕಣ್ಣರವ್ರಿಗೆ ಅಭಿನಂದನೆಗಳು. ಸರಿ ಸರ್, ಸ್ವಲ್ಪ ಫಾಸ್ಟಾಗಿ. ಹಾಗೆಯೇ ನಮ್ಮ ಶ್ರೀರಂಗಪಟ್ಟಣದ ಶ್ರೀದೇವಿ ಚಿತ್ರಮಂದಿರದ ಮಾಲೀಕರಾದಂತಹ ಎಂ ಸುರೇಶ್ ರವರಿಗೆ ಅಭಿನಂದನೆಗಳು.
ನಾರಾಯಣ ಸ್ವಾಮಿ ಅವರೇ, ನೀರು ತಗೊಳ್ಳಿ, ವಾಟರ್ ತಗೊಳ್ಳಿ.
ನನ್ನ 3 ಚಿತ್ರಗಳಿಗೂ ಹೆಚ್ಚು ಸಹಕಾರ ಕೊಟ್ಟಂತಹ ಐಕ್ಯ ಸಂಸ್ಥೆಯ ಡಾಕ್ಟರ್ ಎನ್ ಸರಸ್ವತಿರವರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆಗಳು. ನಿರ್ದೇಶಕರು, ನಿರ್ಮಾಪಕರು, ನಟರು ಆದಂತಹ ಎಸ್ ವೆಂಕಟೇಶ್ವರ ಅವರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆಗಳು. ವೆಂಕಟೇಶ್ ಸುರೇಶ್ ವೆಂಕಟೇಶ್.
ಈ ಕಡೆ ನೋಡಿ, ಈ ಕಡೆ.
ಹಾಗೆಯೇ ಚಲನಚಿತ್ರ ನಿರ್ದೇಶಕರಾದಂತಹ ಬಾಲ್ಯ ಚಿತ್ರದ ನಿರ್ದೇಶಕರಾದಂತಹ VM ರಾಜುರವರಿಗೆ ಅಭಿನಂದನೆಗಳು. ಇಲ್ಲ ಇಲ್ಲ ರಾಜು.
ಸರ್ ಬನ್ನಿ ಸರ್, ಬನ್ನಿ ಸರ್, ಬನ್ನಿ ಬನ್ನಿ.
ಹಾಗೆಯೇ ಚಲನಚಿತ್ರ ನಿರ್ದೇಶಕರಾದಂತಹ ಬಾಬು ಭಾಗವತರವ್ರಿಗೆ ಅಭಿನಂದನೆಗಳು. ಬಾಬು ಇದುವರೆಗೂ ನಮ್ಮ ಧರ್ಮಿಷ್ಠ ಚಲನಚಿತ್ರದ ಟ್ರೈಲರ್ ಬಿಡುಗಡೆಗೆ ಭಾಗವಹಿಸಿ ಟ್ರೈಲರನ್ನು ಬಿಡುಗಡೆ ಮಾಡಿಕೊಟ್ಟಂತಹ ಎಲ್ಲ ಗಣ್ಯರಿಗೂ ಅಭಿನಂದನೆಗಳು. ಈಗ ಎಲ್ಲರ ಮೆಚ್ಚಿನ ಧರ್ಮಿಷ್ಠನ ಒಂದು ಟ್ರೇಲರು ಸ್ಕ್ರೀನಲ್ಲಿ ಪ್ಲೇ ಆಗುತ್ತೆ. ಹಾಗೆಯೇ ಇದ್ರ ಜೊತೆಗೆ ನಮ್ಮ ಸಿನಿಮಾದ ಚಿತ್ರ ಪ್ರದರ್ಶನಗೊಳ್ಳುತ್ತೆ. ದಯವಿಟ್ಟು ಎಲ್ಲರೂ ನೋಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊತೀನಿ ಸರ್.
ಸಹಕಾರ ಯಾವಾಗಲೂ ಇರುತ್ತೆ ಸರ್. ಅಲ್ಲಿ ನೋಡಿ ಸರ್.
ಹಾ.